ಸಜೆಸ್ಟ್ ಮಾಡೋರು ಏನು ಮಾಡ್ತಾರೆ, ಅವ್ರಿಗೆ ದುಡ್ಡು ಟರ್ನ್ ಓವರ್ ಜಾಸ್ತಿ ಬರಬೇಕು ಅಂತ ಹೇಳಿ 10 by 10 ಹಾಕ್ಸ್ಬಿಟ್ರು. ಆಮೇಲೆ ಕೆಲವು ನೋಡ್ಬಿಟ್ಟು 10 by 10 ತುಂಬ ಹತ್ರ ಆಯ್ತು ಅಂತ ನೋಡಿ, ಎಲ್ಲ ಗಿಡ ಮೇಲೆ ಎಲ್ಲ ಟಚ್ ಆಗ್ತಾ ಇದೆ, ಒಂದಕ್ಕೊಂದು ಟಚ್ ಆಗ್ತಾ ಇದೆ, ಕಾಂಪಿಟೇಷನ್ ಆಗುತ್ತೆ.
ಕಾಂಪಿಟೇಷನ್ ಮಾಡೋ ಥರ.
ಅದಕ್ಕೆ ಸ್ವಲ್ಪ ದೂರ ಹಾಕೊಂಡ್ರೆ ಒಳ್ಳೇದು. ಬಟ್ ನಾವೇನು ಅನ್ಕೊಳ್ತೀವಿ, ದೂರ ಹಾಕಿದ್ರೆ ನಮಗೆ ಇನ್ಕಮ್ ಕಮ್ಮಿ ಆಗ್ಬಿಡುತ್ತಲ್ಲ ಅಂತೇಳಿ ನಾವು ದೂರ ಹಾಕ್ಸೋಕ್ಕೂ ಹೋಗಲ್ಲ, ಅದೊಂದು ಪ್ರಾಬ್ಲಮ್ ಇರುತ್ತೆ. ನಾವು ನ್ಯಾಚುರಲ್ ಫಾರ್ಮಿಂಗ್ನಲ್ಲೇ ಮಾಡ್ತಾ ಇದ್ವಿ. ಇಲ್ಲಿ ನೋಡಿ, ಇದು ಒಂದು ಹುಳ ಹೋಗ್ತಾ ಇದೆ. ಆ ಥರ ಹುಳುಗಳೆಲ್ಲ ನ್ಯಾಚುರಲ್ ಫಾರ್ಮಿಂಗ್ನಲ್ಲಿ ಹುಳುಗಳೆಲ್ಲ ನೋಡ್ಬೋದು. ಅಲ್ಲಿ ಒಂದಿದೆ, ಅಲ್ಲಿ ಒಂದಿದೆ.
ಇಲ್ಲೆಲ್ಲ ಹೋಲೆಲ್ಲ.
ಇವಾಗ ನಾವು ಕೆಮಿಕಲ್ ಹಾಕಿದಾಗ ಹುಳುಗಳು ಇಲ್ಲ ಇರಲ್ಲ ಅಷ್ಟು. ನಮಸ್ಕಾರ ಎಲ್ಲರಿಗೆ, ನನ್ನ ಹೆಸರು ಶ್ಯಾಮು. ನಾನು ಮೊದಲು ಫ್ಯಾಕ್ಟ್ರಿ ಇತ್ತು, ನಡೆಸ್ತಾ ಇದ್ವಿ. ಇವಾಗ ಅದು ಅಷ್ಟು ಚೆನ್ನಾಗಿರಲಿಲ್ಲ. ಆಮೇಲೆ ತೋಟ ತೊಗೊಂಡು, ಈ ಜಾಗ ತೊಗೊಂಡು ಒಂದು 5.5 ಏಕರ್ಸ್ ಇದೆ ತಾವರೆಕೆರೆ ಕುರುಬರಹಳ್ಳಿನಲ್ಲಿ, ಮಾಗಡಿ ರೋಡ್ ಸೈಡು. ಇಲ್ಲಿ ನಾವು ಒಂದು 10-15 ವರ್ಷ ಆಯಿತು ತೊಗೊಂಡು. ಆವಾಗ ಏನು ಮಾಡಿಲ್ಲ, ಒಂದು 5 ವರ್ಷದಿಂದ ಇಲ್ಲಿ ಏನಾದ್ರು ಮಾಡೋಣ ಅಂತ ಮಾಡ್ತಾಯಿದ್ವಿ. ಆವಾಗ ಟೀಕ್ ಗಿಡ ಹಾಕಿದ್ವಿ 4-5 ವರ್ಷ ಮುಂಚೆ. Tissue culture teak ಹಾಕಿದ್ವಿ. ಸೊ 1,000 ಗಿಡ ಇದೆ ಇಲ್ಲಿ.
ಸರಿ, ಅದು Tissue culture ಅಂದರೆ ಏನು
Tissue culture ಅಂದರೆ ಇವಾಗ ನಾವು ಇದು ಕೆಲವರು ಕಂಪನೀಸ್ ಇದೆ, ಅವರು ಒಳ್ಳೆ ಟೀಕ್ ಸೆಲೆಕ್ಷನ್ ಮಾಡಿ ಟಿಶ್ಯೂ ಕಲ್ಚರಿಂದ ಗಿಡ ಡೆವಲಪ್ ಮಾಡ್ತಾರೆ. ಅದಾದಮೇಲೆ ಇದು ತೊಗೊಂಡು ಬಂದು ಇಲ್ಲಿ ಹಾಕಿದ್ವಿ. 10 by 10 ವಿಡ್ತ್ನಲ್ಲಿ ಹಾಕಿದ್ವಿ. ಇವಾಗ ಗಿಡ
ಸರ್? ಅಂದರೆ 10 by 10 ಅಂದರೆ ಒಂದು ಮರದಿಂದ ಇನ್ನೊಂದು ಮರಕ್ಕೆ.
ಒಂದು ಗಿಡಕ್ಕಿಂತ ಒಂದು ಗಿಡ 10 10, ಹಾಗೆ ಇನ್ನೊಂದು ಮರದಿಂದ ಇನ್ನೊಂದು ಲೈನಿಂದ ಲೈನ್ಗೆ 10, ಎರಡು 10 10 ಹಾಕಿದ್ವಿ. ಸ್ವಲ್ಪ ಹತ್ತಿರ ಆಗುತ್ತೆ ಅನಿಸುತ್ತೆ, ಮೇಲೆ ನೋಡಿದರೆ ಗೊತ್ತಾಗತ್ತೆ, ಫುಲ್ಲು ಬಂದ್ಬಿಟ್ಟಿದೆ. ನಾವು ಆ್ಯಕ್ಚುಲಾಗಿ 2-3 ವರ್ಷ ಎಲ್ಲ ಒಂದು ದೊಡ್ಡ ಕಟರ್ ತೊಗೊಂಡು ಎಲ್ಲ ಟ್ರಿಮ್ಮಿಂಗ್ ಮಾಡಿದ್ವಿ ಗಿಡನ.
ಎಷ್ಟು ವರ್ಷ ಸರ್?
ಒಂದು 3-4 ವರ್ಷ ಟ್ರಿಮ್ಮಿಂಗ್ ಮಾಡಿದ್ವಿ. ಫಸ್ಟ್ ಚಿಕ್ಕದಿತ್ತು, ಬೇಗ ಬೆಳೆಯುತ್ತೆ. ಈ ಗಿಡ ಬಿದ್ದೋದ್ರು ಮತ್ತೆ ನೆಟ್ಟಿದ್ರೆ ಮತ್ತೆ ಬರುತ್ತೆ ಗಿಡ, ಅಷ್ಟು ಸ್ಟ್ರಾಂಗ್ ಇದೆ ಗಿಡ. ಗಿಡ ಸಾಯಲ್ಲ ಅಷ್ಟು ಈಸಿಯಾಗಿ. ಒಂದು 2-3 ಗಿಡ ಬಿದ್ದೋಗಿತ್ತು, ಮತ್ತೆ ನಾವು ಉಣ್ಬಿಟ್ಟು ಮತ್ತೆ ಕಟ್ಟೆ ಕಟ್ಟಿದ್ವಿ, ಮತ್ತೆ ರಿಕವರ್ ಆಗಿದೆ. ಗಿಡ ಕೂಡ ಚಿಕ್ಕದಾಗಿರುವಾಗ ಏನಾದರೂ ಪ್ರಾಬ್ಲಮ್ ಆದರೂ ಮತ್ತೆ ರಿಕವರ್ ಆಗುತ್ತೆ. ಈ ಟೀಕಿಗೆ ಆ ಕೆಪಾಸಿಟಿ ಇದೆ. ಆಮೇಲೆ ಇದು ಎಲ್ಲ ಒಂದು 15 feet 20 feet height ಆಲ್ಮೋಸ್ಟ್ವರೆಗೆ ಕಟ್ರ್ ಇತ್ತು, ಅದರಲ್ಲಿ ಕಟ್ ಮಾಡಿದ್ವಿ. ಅದಕ್ಕೋಸ್ಕರ ಹೈಟ್ ಬಂದಿದೆ. ಆಮೇಲೆ ಕಟ್ ಮಾಡೋದು ಸ್ಟಾಪ್ ಮಾಡಿದ್ವಿ. ಸೊ
ಪ್ರೆಸೆಂಟ್ ಎಷ್ಟು ಇದೆ ಸರ್ ಇವಾಗ?
ಒಂದು 25 ಅಡಿ ಇರ್ಬೋದು.
20 ಇರ್ಬೋದು.
ಒಂದು 8 months back ನಾವು ಇದು ಮ್ಯಾಟ್ ಹಾಕಿದ್ವಿ, ಕಾರ್ ಮ್ಯಾಟು.
ಇದೆಲ್ಲ ಕಾರ್ಮೆಟ್ ಎಲ್ಲ.
ಕಾರ್ ಮ್ಯಾಟ್ ಹಾಕಿದ್ರೆ ತಾವ ಇರುತ್ತೆ ಭೂಮಿ ಹೊರಗಡೆ.
ಕಾರ್ಮೆಟ್ ಅಂದರೆ ಅದು ತೆಂಗಿನ ನಾರ್ದು.
ತೆಂಗಿನ ನಾರು ಮ್ಯಾಟು ನಾವು ಕೊಯಂಬತ್ತೂರಿಂದ ತರಿಸಿದ್ವಿ. ಕಾರ್ ಮ್ಯಾಟ್ ಇದು ಬಿಸಿಲು ಕಾಲಕ್ಕೆ ನೀರು ಬರಲ್ಲ, ವಾಟರ್ ಸೇವ್ ಮಾಡೋಕ್ಕೆ ನಾವು ಇದು ಹಾಕಿದ್ವಿ.
ಹಾಂ, ಅಂದರೆ ನೀರಿಂದ
ಬಟ್ ಇನ್ನೊಂದು ನೀರು ಇರೋದು, ಇದು ಭೂಮಿ ಲೆವೆಲ್ ಇಲ್ಲ, ಸ್ವಲ್ಪ ಸ್ಲೋಪ್ ಇದೆ. ಇದು ಮ್ಯಾಟ್ ಹಾಕಿದಾಗ ನೀರು ಹಾಗೆ ಇಟ್ಕೊಳ್ಳುತ್ತೆ ಕೆಳಗಡೆ. ಕಾರ್ ಮ್ಯಾಟ್ ಬಂದು ನೀರು ಇಟ್ಕೊಂಡಿರುತ್ತೆ, ಹಾಗೆ ಅದಕ್ಕೆ ನೀರು ಇಟ್ಕೊಳ್ಳುತ್ತೆ. ನೀರು ಹಾಕಿದ್ರೆ ಅಂತ ಹೇಳಿ ಹಾಕಿದ್ವಿ. ಆವಾಗ ಗೆದ್ದಲು ಹುಳ ಇತ್ತು, ಜಾಸ್ತಿ ಇತ್ತು. ಆಮೇಲೆ ಯಾವುದೋ ಆಮೇಲೆ ಏನೋ ಪ್ರಾಬ್ಲಮ್ ಆಯಿತು, ಮತ್ತು ಮಳೆ ಬಂದಾಗ ಸ್ಟಾಪ್ ಆಯಿತು ಅದು.
ಸರ್, ಗೆದ್ದುಳ ಏನು ಪ್ರಾಬ್ಲಮ್
ಗೆದ್ದಲುಳ ಜನರಲ್ ಆಗಿ ಡ್ರೈ ಮ್ಯಾಟರ್ ತಿನ್ನತ್ತೆ ಅಂತಾರೆ, ಬಟ್ ಸ್ವಲ್ಪ ನಮ್ಮ ಗಿಡದ ಮೇಲೆಲ್ಲ ಹತ್ಬಿಟ್ಟು ಫುಲ್ಲು ಮಣ್ಣು ಬರ್ತಾ ಇತ್ತು. ಸೊ ಅದನ್ನು ಸೇವ್ ಮಾಡೋಣ ಅಂತ ಹೇಳಿ ಒಂದು ಸರ್ತಿ ಮಾತ್ರ ಯಾವುದೋ ಒಂದು ಗೆದ್ದಲುಳ ಸ್ಪ್ರೇ ಮಾಡಿದ್ವಿ. ಇಲ್ಲಾಂದರೆ ಯಾವುದು ಹಾಕ್ತಾ ಇಲ್ಲ. ಅದನ್ನು ಹಾಕಬಾರ್ದು ಅಂತಾರೆ ಎಲ್ಲರೂ, ನಮ್ಮ ಆರ್ಗ್ಯಾನಿಕ್ ಕಲ್ಚರ್ನಲ್ಲಿ, ನ್ಯಾಚುರಲ್ ಫಾರ್ಮಿಂಗ್ನಲ್ಲಿ ಹಾಕಬಾರ್ದು. ಬಟ್ ನಾನು ಮ್ಯಾಟ್ ಹಾಕಿದ್ರೆ ಸುಮಾರು ಖರ್ಚಾಗತ್ತಲ್ಲ, ಮ್ಯಾಟ್ ಹೋಗ್ಬಿಟ್ರೆ ಪ್ರಾಬ್ಲಮ್ ಅಂತ ಹಾಕಿದ್ದೆ, ಇಲ್ಲಾಂದ್ರೆ ಹಾಕ್ತಾನೆ ಇರಲಿಲ್ಲ. ಈ ಗಿಡಕ್ಕೆ ಯಾವುದು ನಾನು DAP ಆಗಲಿ ಯೂರಿಯಾ ಆಗಲಿ ಯಾವುದು ಹಾಕಿಲ್ಲ. ಅದೆಲ್ಲ ಹಾಕಬೇಕು ಅಂತಾರೆ, ಬಟ್ ನಾನು ಹಾಕಿಲ್ಲ, ಹಾಕ್ದೇನೆ ಹಾಕಿದ್ದೀನಿ. ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂತಾರೆ ಗಿಡ ಎಲ್ಲ.
ಸರ್, ಅಂದರೆ ಇವಾಗ ನೀವು ಎಲ್ಲಿವರೆಗೂ ಇದಕ್ಕೆ ಗೊಬ್ಬರ ಆ ಥರ ಎಲ್ಲ ಅದಕ್ಕೆ ಹಾಕಿದ್ರಿ?
ಜನರಲ್ ಗೊಬ್ಬರ ಹಾಕಿದ್ವಿ ಒಂದು. ಆಮೇಲೆ ಎಲೆಗೆ ಹೊಡೆಯೋದು ಒಂದು ನ್ಯಾಚುರಲ್ ಮೆಡಿಸಿನ್ ಇದೆ, ನ್ಯೂಆಲ್ಗಿ ಅಂತ ಕಂಪನಿ ಅವ್ರದ್ದು, ಅದನ್ನು ಸ್ಪ್ರೇ ಮಾಡಿದ್ವಿ ಕೆಲವು ವರ್ಷ. ಆಮೇಲೆ ಏನು ಹಾಕಿಲ್ಲ. ಇವಾಗ ಒಂದು 1-2 ಇಯರ್ಸಿಂದ ಏನು ಹಾಕ್ತಾ ಇಲ್ಲ. ಅದಕ್ಕೆ ಮುಂಚೆ ಹಾಕ್ತಾ ಇದ್ವಿ
ಅಂದರೆ ಸ್ಟಾರ್ಟಿಂಗ್ ಎಷ್ಟು ವರ್ಷದವರೆಗೂ ಹಾಕಿದ್ರು?
ಒಂದು 2-3 ಇಯರ್ಸ್ ಅಷ್ಟೇ, 2 ಇಯರ್ಸ್ 3 ಇಯರ್ಸ್ ಅಷ್ಟೇ ಹಾಕಿದ್ವಿ.
ಗಿಡ ಚಿಕ್ಕದಿರೋವರೆಗೂ ಹಾಕಿದ್ರು.
ಅಂದರೆ ಫಸ್ಟು 1-2 ಇಯರ್ಸ್ ಹಾಕಿಲ್ಲ, ಆಮೇಲೆ 1 or 2 years ಹಾಕಿದ್ವಿ ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ.
ಆಮೇಲೆ ಇವಾಗೇನು ಹಾಕ್ತಾ ಇಲ್ಲ ಅಲ್ಲ?
ಇವಾಗ ಏನು ಹಾಕ್ತಾ ಇಲ್ಲ. ಗೊಬ್ಬರ ಹಾಕಿದ್ವಿ ಒಂದು ಸತಿ, ಗೊಬ್ಬರ ಹಾಕಿದ್ವಿ.
ಅದೇ ನೀವು
ಆಮೇಲೆ ಅದು ಆ ಡ್ರಮ್ ಇದೆಯಲ್ಲ ಅಲ್ಲಿ, ಆ ಡ್ರಮ್ನಲ್ಲಿ 2000 ಲೀಟ್ರು, ಅದರಲ್ಲಿ ಒಂದು 10 kg ಬೆಲ್ಲ ಹಾಕ್ಬಿಟ್ಟು ಅವ್ರದ್ದು ಭೂಮಿ ಮೆಡಿಸಿನ್ ಬರುತ್ತೆ, ಅದನ್ನು ಹಾಕಿ, ಆಮೇಲೆ WDC ಅಂತ ಬರುತ್ತೆ, ಅದನ್ನು ಹಾಕಿದ್ವಿ ಮೊದಲು.
ಆ ಡ್ರಮ್
WDC ಹಾಕಿದ್ರು ಅದು ಬೆಲ್ಲ ಹಾಕಿದರೆ ಅದು ಜರ್ಮ್ಸ್ ಉತ್ಪಾದನೆ ಆಗುತ್ತೆ ಆಟೋಮೆಟಿಕ್ ಆಗಿ. ಅದು ಹಾಕಿ ಮಾಡಿದಾಗ ಚೆನ್ನಾಗಿ ಬಂದಿದೆ ಗಿಡ. ಬಟ್ ಇದು ಜೀವಾಮೃತ ಎಲ್ಲ ಮಾಡಿ ಅಂತಾರೆ, ಅದೆಲ್ಲ ಮಾಡೋದು ತುಂಬ ಕಷ್ಟ. ಹಸು ಇರಬೇಕು, ಅದು ಕೆಲಸ ಮಾಡಬೇಕು, ಅದೆಲ್ಲ ತುಂಬ ಟೈಮ್ ಆಗುತ್ತೆ, ವೆಯ್ಟ್ ಮಾಡಬೇಕು. ಸೊ ಜೀವಾಮೃತ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಇದು ಈಸಿ ಆಗತ್ತೆ, ಬೇಗ ಆಗತ್ತೆ ಅಂತ ಹೇಳಿ ಈ ಮೆಡಿಸಿನ್ ಯೂಸ್ ಮಾಡ್ತಾಯಿದ್ವಿ. ಅದು ನ್ಯಾನೋ ಟೆಕ್ನಾಲಜಿನಲ್ಲಿ ಮಾಡಿರೋದು ಮೆಡಿಸಿನ್ನು. ನಾನು ಇದನ್ನು ಹಾಬಿ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ನಾವು as a profession, farming profession ಅಂತ ಮಾಡಿಲ್ಲ. ಬಟ್ ಕೃಷಿ ಹೊಂಡದಲ್ಲಿ ನಾನು ಕೃಷಿ ಇಲಾಖೆಯಲ್ಲಿ ಕೃಷಿ ಹೊಂಡಕ್ಕೆ ಮ್ಯಾಟ್ ಎಲ್ಲ ತೊಗೊಂಡಿದ್ದೆ. ಅವಾಗ ಮ್ಯಾಟ್ ತೊಗೊಂಡು ಮ್ಯಾಟೆಲ್ಲ ಹಾಕಿಸಿ ನೀರು ಸ್ಟೋರ್ ಮಾಡಿ ನೀರು ಪಂಪ್ ಮಾಡ್ತಾಯಿದ್ವಿ ಗಿಡಕ್ಕೆಲ್ಲ. ಅದರಿಂದ ಡ್ರಿಪ್ನಲ್ಲಿ ಪಂಪ್ ಮಾಡ್ತಾಯಿದ್ವಿ. ಇವಾಗ ಡ್ರಿಪ್ ಯಾವುದಿಲ್ಲ, ಮಳೆಗಾಲಕ್ಕೆ ಮಾಡಲಿ ಅಂತ ಹಾಕಿದ್ವಿ. ಸ್ಪ್ರಿಂಕ್ಲರ್ಸ್ ಹಾಕ್ತೀವಿ, ಬೇಸಿಗೆ ಕಾಲದಲ್ಲಿ ಸ್ಪ್ರಿಂಕ್ಲರ್ ಹಾಕ್ತೀವಿ. ಅದಕ್ಕೋಸ್ಕರ ಮ್ಯಾಟ್ ಹಾಕಿದ್ದು. ಮ್ಯಾಟ್ ಹಾಕಿದಾಗ, ಸ್ಪ್ರಿಂಕ್ಲರ್ ಹಾಕಿದಾಗ ನೀರು ನಮಗೆ ಹರಿದೋಗಲ್ಲ, ಇವಾಪ್ರೇಟ್ ಈಸಿಯಾಗಿ ಆಗಲ್ಲ. ಯಾಕಂದ್ರೆ ಭೂಮಿನಲ್ಲೇ ಇರುತ್ತೆ, ಇಟ್ಕೊಂಡಿರುತ್ತೆ. ನಾವು ಮ್ಯಾಟ್ ತೆಗೆದಾಗ ನೋಡ್ಬೋದು ಎಷ್ಟು ಜೀವಾಣುಗಳು ಇರುತ್ತೆ ಅಂತ. ಇಲ್ಲಿ ನೋಡಿ, ಇದು ಒಂದು ಹುಳ ಹೋಗ್ತಾ ಇದೆ. ಆ ಥರ ಹುಳುಗಳೆಲ್ಲ ನ್ಯಾಚುರಲ್ ಫಾರ್ಮಿಂಗ್ನಲ್ಲಿ ಹುಳುಗಳೆಲ್ಲ ನೋಡ್ಬೋದು. ಅಲ್ಲಿ ಒಂದಿದೆ, ಅಲ್ಲಿ ಒಂದಿದೆ.
ಇಲ್ಲೆಲ್ಲ ಹೋಲೆಲ್ಲ.
ಇವಾಗ ನಾವು ಕೆಮಿಕಲ್ ಹಾಕಿದಾಗ ಹುಳುಗಳು ಇಲ್ಲ ಇರಲ್ಲ ಅಷ್ಟು.
ಆ ಥರ ನ್ಯಾಚುರಲ್ Farming ಅಡ್ವಾಂಟೇಜ್ ಬಂದು ಎಲ್ಲ ಜೀವಾಣುಗಳು ರಕ ಥರ ಥರದ್ದು ಇರುತ್ತೆ.
ಸರ್, ಇವಾಗ ಇದು ಕಳೆ ಎಲ್ಲ ಕೀಳಿಸ್ಬೇಕು ಅಂತಂದ್ರೆ ಟ್ರಾಕ್ಟರ್ ಹಾಕಿದ್ರೆ ಅದು
ಹಾಂ, ಹೋಗ್ಬಿಡುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಮಿಷಿನಲ್ಲಿ ಕಟ್ ಮಾಡಿಬಿಡ್ತೀವಿ.
ಅಂದ್ರೆ ಮೇಲ್ಗಡೆ ಮಾತ್ರ.
ಕಟಿಂಗ್ ಗ್ರಾಸ್ ಕಟರ್ ಬರುತ್ತೆ ಮಿಷಿನು, ಅದರಲ್ಲಿ ಫುಲ್ಲು ಕಟ್ ಮಾಡ್ತೀವಿ. ಇವಾಗ ಇದು ಫಸ್ಟ್ ಟೈಮ್ ಮ್ಯಾಟ್ ಹಾಕಿದ ಮೇಲೆ ಫಸ್ಟ್ ಟೈಮ್ ಇದು ಬಂದಿರೋದು. ಇವಾಗ ಮಿಷಿನಲ್ಲಿ ಹೊಡಿಬೇಕು, ಮಿಷಿನು ಪ್ರಾಬ್ಲಮ್ ಇತ್ತು, ಅದಕ್ಕೆ ಹೊಡಿಲಿಲ್ಲ ಇನ್ನು. ಮಿಷಿನ್ ತಂದು ಹೊಡೆದ್ರೆ ನೋಡೋಕೆ ಚೆನ್ನಾಗಿರುತ್ತೆ ಮ್ಯಾಟ್ ಹಾಕಿದಾಗ. ಸೊ ಈ ಕಡೆನೂ ನೋಡಿ ಎಲ್ಲ ಡೌನ್ ಇದೆ. ಮ್ಯಾಟ್ ಹಾಕಿದ ಮೇಲೆ ನಮ್ಮ ಟೀಕ್ ಗಿಡನೂ ಇಂಪ್ರೂವ್ ಆಗಿದೆ. ಮೊದಲು ಸಣ್ಣದಾಗಿತ್ತು, ನಾವು ಮ್ಯಾಟ್ ಹಾಕಿದ ಮೇಲೆ ಟೀಕ್ ಗಿಡ ಇಂಪ್ರೂವ್ ಆಗಿದೆ.
ನೆಕ್ಸ್ಟ್ ನೋಡಿ, ಇಲ್ಲೆಲ್ಲ ಚೆನ್ನಾಗಿದೆ ಈ ಕಡೆ.
ಮ್ಯಾಟ್ ಕಾಣಿಸ್ತಾ ಇದೆ, ಬಟ್ ಡ್ರೈ ಆಗಿದೆ ಮ್ಯಾಟ್. ಅದು ಮಣ್ಣು ಬಂದಾಗ ಹಿಡ್ಕೊಳ್ಳುತ್ತೆ.
ಸರ್, ಹಂಗೆ ಇದು
ಟೀಕ್ ಬಂದು 2 ಏಕರ್ಸ್ನಲ್ಲಿದೆ.
ಎಷ್ಟು ಮರ ಇದೆ
ಅದು 1000 ಮರ ಅಂತ ಹೇಳಿದ್ರು. 10 by 10,000 ಅಂದರೆ ಆಲ್ಮೋಸ್ಟ್ 2 ಏಕರ್ಸ್ನಲ್ಲಿ ಹಾಕಿರೋದು.
ಸರ್? ಇದು ಅಂದ್ರೆ ಒಂದು ಸೇಲ್ ಮಾಡಂಗ ಆಗೋದಕ್ಕೆ ಎಷ್ಟು ದಿವಸ ಬೇಕಾಗ್ಬೋದು?
ಇವರು ಹೇಳಿದ್ದು 15 ಇಯರ್ಸ್ ಅಂತ ಹೇಳಿದ್ದಾರೆ. ಇದು ಯಾವುದು Tissue culture ಅವರು. ಬಟ್ ಅದು ಒಂದೊಂದು ಬೆಳೆಯೋ ರೀತಿನಲ್ಲಿ ಇರುತ್ತೆ, ಡಿಪೆಂಡ್ ಆಗುತ್ತೆ. ಸೊ ಮೋಸ್ಟ್ಲಿ 20, 25, 20 ಇಯರ್ಸ್ ಆದರೂ ಆಗ್ಬೋದು. ಅಲ್ಲಿ ನೋಡಿ ಗಿಡ ಸಣ್ಣದಿದೆ, ಅದು ಲೇಟಾಗಿ ರೀಪ್ಲಾಂಟಿಂಗ್ ಮಾಡಿರೋ ಗಿಡ. ಇದೆಲ್ಲ ಒಂದೇ ಸತಿ ಪ್ಲಾಂಟಿಂಗ್ ಮಾಡಿರೋದು, ಬಟ್ ಅದನ್ನು ಮತ್ತೆ ರೀಪ್ಲಾಂಟಿಂಗ್ ಮಾಡಿದ್ವಿ. ಅಲ್ಲಿ ಸರಿಯಾಗಿ ಬಂದಿಲ್ಲ ಗಿಡ, ಈ ಕಡೆ ಬಂದಿದೆ. ಅಂದರೆ ನಾವು ಅದಕ್ಕೆ ಯಾವ ಥರ ನೋಡ್ಕೊಳ್ತೀವಿ, ನೀರು ಯಾವ ಥರ ಬಿಡ್ತೀವಿ, ಬೇರೆ ಯಾವ್ದು ಕೊಡ್ತೀವಿ, ಅದ್ರ ಮೇಲೆ ಒಂದು ಡಿಪೆಂಡ್ ಆಗುತ್ತೆ. ಬಟ್ ಗಿಡ ಮಾತ್ರ ಅಷ್ಟು ಈಸಿಯಾಗಿ ಸಾಯಲ್ಲ ಅಷ್ಟೇ. ಅದೊಂದು ಗಿಡ ಸ್ಟ್ರಾಂಗ್ ಇರುತ್ತೆ ಟೀಕು.
ಅಂದ್ರೆ ಇದು ನೀವು ಕೈ ಹಿಡ್ಕೊಂಡು ನಿಂತಿರಲ್ಲ, ಇದು ಇನ್ನೂ ದಪ್ಪ ಆಗುತ್ತಲ್ಲ ಅದು
ಹಾಂ, ಆಗಬೇಕು, ಇಲ್ಲಾಂದರೆ ಅದಕ್ಕೆ ಯೂಸ್ ಇಲ್ಲ. ಅಟ್ಲೀಸ್ಟ್ 2 ಫೀಟ್ 3 ಫೀಟ್ ದಪ್ಪ ಬರಬೇಕು, ಅದಕ್ಕೆ ಆವಾಗಲೇ ವ್ಯಾಲ್ಯೂ ಬರೋದು.
2 ಫೀಟ್ ಅಂದ್ರೆ ಅದು ಡಯಾಮೀಟರ್ 2 ಫೀಟ್ ಇರಬೇಕು.
ಹಾಂ, ಡಯಾಮೀಟರ್ ಆವಾಗಲೇ ಅದಕ್ಕೆ ವ್ಯಾಲ್ಯೂ ಬರೋದು. ಇದು ಇವಾಗ ಇದಕ್ಕೆ ಯೂಸ್ ಮಾಡೋಕ್ಕಾಗಲ್ಲ ಈ ಗಿಡನ, ಇವಾಗ ಆಗಲ್ಲ.
ಇವಾಗ ಅಂದ್ರೆ ಇದು 2.5 ಅಡಿ
ಇವಾಗ 5 ಇಯರ್ಸ್ ಆಯಿತು, ಬಟ್ ಅದೇ ಇನ್ನೂ ಟೈಮ್ ಆಗುತ್ತೆ. ನಾವು ನ್ಯಾಚುರಲ್ ಫಾರ್ಮಿಂಗ್ನಲ್ಲೇ ಮಾಡ್ತಾಯಿದ್ವಿ. ಸೊ ಇದು ಹುಳಗಳಕ್ಕೆಲ್ಲ ಬೇವಿನೆಣ್ಣೆ, ಇದು ಸೋಪ್ ವಾಟ್ರನ್ನ ಸೋಪು ಹಾಕಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿಬಿಡ್ತೀವಿ. ಸೊ ಅದು ಕಡಿಮೆ ಆಗುತ್ತೆ, ಕಂಟ್ರೋಲ್ ಆಗುತ್ತೆ. ಬಟ್ ಕೆಲವು ಸ್ಟ್ರಾಂಗ್ ಆಗಿರುತ್ತೆ. ನಾವು ಸೀಬೆ ನೋಡೋಣ, ಅಲ್ಲಿ ನೋಡಿದಾಗ ಅದಕ್ಕೆ ಬಂದು ಬಿಳಿ ಹುಳ ಜಾಸ್ತಿ ಬರೋದು. ಸೊ ಅದೊಂದು ದೊಡ್ಡ ಪ್ರಾಬ್ಲಮ್ ಇದೆ. ಸೊ ಅದಕ್ಕೆ ಮಾತ್ರ ನಾವು ಇದು ಫೆರೋಮೆನ್ ಟ್ರಾಪ್ಸ್ ಅಂತ ಬರುತ್ತೆ, ಅದನ್ನು ಇಟ್ಟಿದೆ.
ನೋಡಿದೆ, ಅಲ್ಲಿ ಟ್ರಾಪ್ ನೋಡಿದೆ ನಾನು.
ಫೆರೋಮೋನ್ ಟ್ರಾಪ್ಸ್ ಎಲ್ಲ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದೆ. ಡಿಫ್ರೆಂಟ್ ವೆರೈಟೀಸ್ ಇದೆ, ಅದನ್ನೆಲ್ಲ ಹಾಕ್ಸಿದ್ವಿ. ಅದು ಹಾಕಿದ್ಮೇಲೆ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಬೇವಿನೆಣ್ಣೆ ಹೊಡಿಬೇಕು, ಹೊಡಿದ್ರೆ ಚೆನ್ನಾಗಿ ಬರುತ್ತೆ. ಆಮೇಲೆ ಯೂಟ್ಯೂಬ್ನಲ್ಲಿ ನೋಡಿದಾಗ ಒಂದು ಮಡ್ ಟೆಕ್ನಾಲಜಿ ಏನೋ ಇದೆ, ಯಾರ್ಯಾರ್ದು ಮಣ್ಣೆ ಮಿಕ್ಸ್ ಮಾಡಿ ನೀರಿನಲ್ಲಿ ಮಿಕ್ಸ್ ಮಾಡಿ ಹೊಡೆದ್ರು ಮೇಲೆ ಇರೋ ಮಣ್ಣು ಹೊಡೆದ್ರೆ ಅದು ಫರ್ಟಿಲೈಸರ್ ಥರ ವರ್ಕ್ ಆಗುತ್ತೆ. ಒಂದು 2 ಫೀಟ್ ಆಳ ಇರೋ ಮಣ್ಣು ತೊಗೊಂಡು ನೀರಿನಲ್ಲಿ ಮಿಕ್ಸ್ ಮಾಡಿ ಫಿಲ್ಟರ್ ಮಾಡಿ ಆ ನೀರು ಹೊಡೆದ್ರೆ it will work as insecticide ಅಂತ ಹೇಳಿದ್ದಾರೆ.
2 ಫೀಟ್ ಒಳಗಡೆ.
ಹಾಂ, ಬಟ್ ನಾವು ಒಂದು ಸತಿ ಮಾಡಿದ್ದೀವಿ, ಮೇಲ್ಗಡೆ ಇರೋದು ಸ್ವಲ್ಪ ಇಂಪ್ರೂವ್ ಆಗಿದೆ.
ಸರ್, ಇವಾಗ ಇದು ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಎಷ್ಟಾಯ್ತು ಸ್ಟಾರ್ಟಿಂಗಲ್ಲಿ ಇನ್ವೆಸ್ಟ್ಮೆಂಟು?
ಮೋಸ್ಟ್ಲಿ ಗಿಡಕ್ಕೇನು 2 lakhs ಆಗಿದೆ, 2 lakhs ಆಗಿರಬೇಕು. ಮತ್ತು ಇದೆಲ್ಲ ಹಾಕಿರೋದಕ್ಕೆ ಒಂದು 1.5 2 lakhs ಆಗಿರ್ಬೋದು, ಜ್ಞಾಪಕ ಇಲ್ಲ.
ಅದೇ ಸರ್, ಇವಾಗ ಈ ತೇಗ ಹಾಕ್ಬೇಕು ಅಂತ ಇರ್ತಾರಲ್ವ ಇವಾಗ ಪ್ರೆಸೆಂಟ್ಲಿ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಹ್ಞೂ ಹೌದು. ಹ್ಞೂ ಹ್ಞೂ ಇದು ಗಿಡ 10 by 10 ಬದಲು ಇನ್ನೂ ಜಾಸ್ತಿ ದೂರ ಹಾಕ್ಕೋಬೇಕು. ಒಂದು 10 by 10 ಅವರು ಸಜೆಸ್ಟ್ ಮಾಡೋರು ಏನು ಮಾಡ್ತಾರೆ, ಅವ್ರಿಗೆ ದುಡ್ಡು ಟರ್ನ್ ಓವರ್ ಜಾಸ್ತಿ ಬರಬೇಕು ಅಂತ ಹೇಳಿ 10 by 10ಗೆ ಹಾಕ್ಸ್ಬಿಟ್ರು. ಆಮೇಲೆ ಕೆಲವು ನೋಡಿಬಿಟ್ಟು 10 by 10 ತುಂಬ ಹತ್ರ ಆಯ್ತು ಅಂತ ನೋಡಿ, ಎಲ್ಲ ಗಿಡ ಮೇಲೆ ಎಲ್ಲ ಟಚ್ ಆಗ್ತಾಯಿದೆ, ಒಂದಕ್ಕೊಂದು ಟಚ್ ಆಗ್ತಾ ಇದೆ, ಕಾಂಪಿಟೇಷನ್ ಆಗುತ್ತೆ.
ಕಾಂಪಿಟೇಷನ್ ಮಾಡೋ ಥರ.
ಅದಕ್ಕೆ ಸ್ವಲ್ಪ ದೂರ ಹಾಕೊಂಡ್ರೆ ಒಳ್ಳೇದು. ಬಟ್ ನಾವು ಏನು ಅನ್ಕೊಳ್ತೀವಿ, ದೂರ ಹಾಕಿದ್ರೆ ನಮಗೆ ಇನ್ಕಮ್ ಕಮ್ಮಿ ಆಗಿ ಬರುತ್ತಲ್ಲ ಅಂತೇಳಿ ನಾವು ದೂರ ಹಾಕ್ಸೋಕ್ಕೂ ಹೋಗಲ್ಲ, ಅದೊಂದು ಪ್ರಾಬ್ಲಮ್ ಇರುತ್ತೆ.
ಆ್ಯಕ್ಚುಲಿ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಎಷ್ಟು ದೂರ ಇರಬೇಕು ಒಂದಕ್ಕೊಂದು ಗ್ಯಾಪ್ ಎಷ್ಟಿದೆ
ಇವಾಗ 10 by 10 ಇದೆ, 10 by 10 ಇದೆ, 10 by 10ಗೆ ಟಚ್ ಆಗ್ತಾ ಇದೆ. ಮೊದಲೆಲ್ಲ ಕಟ್ ಮಾಡ್ತಾ ಇದ್ವಿ, ಇದು ರೊಂಬೆ ಎಲ್ಲ ಕಟ್ ಮಾಡ್ತಾ ಇದ್ವಿ, ಅದಕ್ಕೆ ಜಾಸ್ತಿ ಬಂದಿರಲಿಲ್ಲ.
ಅಂದರೆ ಇನ್ನೊಂದು
ಇವಾಗ ರೊಂಬೆ ಎಲ್ಲ ಫುಲ್ಲು ಬಂದ್ಬಿಟ್ಟಿದೆ. ಸೊ ಹೈಟ್ ಇವಾಗ ಕಟ್ ಮಾಡೋದು ಬೇಡ ಅಂತೇಳಿ ನಾವು ಬಿಟ್ಟಿದ್ವಿ. ಇನ್ನೊಂದು ಟೀಕ್ನಲ್ಲಿ ನಾವು ಏನು ಬೆಳೆಯೋಕ್ಕಾಗಲ್ಲ, ಅದು ಎಕ್ಸ್ಪೆಂಡ್ ಮಾಡಿದ್ವಿ,
ಅಂದರೆ ಇವಾಗ ಇದ್ರ ಮಧ್ಯದಲ್ಲಿ ಏನು ಬೆಳೆಯೋಕ್ಕಾಗಲ್ವಾ?
ಬೆಳೆಯೋಕ್ಕಾಗಲ್ಲ. ಓನ್ಲಿ ಕಳೆ ಮಾತ್ರ ಚೆನ್ನಾಗಿ ಬರುತ್ತೆ, ಗ್ರೀನ್ರಿ ಮ್ಯಾಟರ್ ಚೆನ್ನಾಗಿ ಬರೋ ಥರ ಇದೆ. ಯಾಕಂದರೆ ಸನ್ಲೈಟ್ ಬೀಳಲ್ಲ, ಮೇನ್ ಪಾಯಿಂಟ್ ಸನ್ಲೈಟ್ ಬೀಳಲ್ಲ.
ಮೇನ್ ಪ್ರಾಬ್ಲಮ್
ಅದಕ್ಕೆ ನಾವು ಮೊದಲು ಕಳೆಕಾಯಿ ಎಲ್ಲ ಹಾಕಿದ್ವಿ, ಮೊದಲು ಬರ್ತಾ ಇತ್ತು, ಇವಾಗ ಹಾಕಿದ್ರೆ ಏನು ಬರ್ತಾ ಇಲ್ಲ. ಆ ಥರ ಅದು ಎಕ್ಸ್ಪೆಂಡ್ ಮಾಡಾಯಿತು. ಇವಾಗ ಅದೆಲ್ಲ ಯಾವ್ದು ಬರಲ್ಲ ಅಂತ ಕನ್ಫರ್ಮ್ ಆಯಿತು. ಇವಾಗ ಏನು ಹಾಕೋದು ಬೇಡ ಹೊರಗಡೆ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ.
ಏನು ಹಾಕಿದ್ರು ಬರಲ್ಲ ಅವಾಗ.
ಸರಿಯಾಗಿ ಬರಲ್ಲ, ಯಾಕಂದರೆ ಇದು ಕಾಂಪಿಟೇಷನ್ ಇರುತ್ತೆ, ಈ ಗಿಡಕ್ಕೂ ಆ ಗಿಡಕ್ಕೂ ಎಲ್ಲ ಕಾಂಪಿಟೇಷನ್ ಇರುತ್ತೆ. ನಾನು ಮೊದಲು ನುಗ್ಗೆ ಹಾಕಿದ್ದೆ, ಇದಕ್ಕೂ ಇದು ಆಗಲಿ ಅಂತ, ಸಪ್ಲಿಮೆಂಟ್ ಆಗಲಿ, ನೈಟ್ರೋಜನ್ ಬರಲಿ ಭೂಮಿಯಿಂದ ಅಂತ ಹೇಳಿ ಹಾಕಿದ್ದು.
ಅಂದರೆ ನೀವು ಹೇಳ್ತಾ
ಬಟ್ ಅದೆಲ್ಲ ಸರಿಯಾಗಿ ಬಂದಿಲ್ಲ. ಅದೆಲ್ಲ ಇದು ಟ್ರ್ಯಾಕ್ಟರ್ನಲ್ಲಿ ಓಡಿಸ್ಬಿಟ್ಟೆ, ರೋಟ್ರಿನಲ್ಲಿ. ಅದೆಲ್ಲ ಭೂಮಿನೆಲ್ಲ ಹೋಯ್ತು. ಎಲ್ಲ ಜಾಸ್ತಿ ಕಾಯಿ ಏನು ಬಂದಿಲ್ಲ, ಹಾಕಿದ್ರೆ ಕಾಯಿ ಏನು ಬಂದಿಲ್ಲ. ಬಟ್ ಅದೆಲ್ಲ ನೋಡ್ಕೊಳ್ಳೋಕ್ಕೂ ಮಾಡ್ಕೊಳ್ಳೋಕ್ಕೂ ಜನ ಕರೆಕ್ಟಾಗಿ ಇದ್ದರೆ ಮಾಡ್ಬೋದು. ನಾವು ಆಸೆ ಹಾಬಿ ಮಾಡ್ತಾ ಇರೋದಕ್ಕೋಸ್ಕರ ಯಾವುದೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಜಾಸ್ತಿ ಇನ್ಕಮ್ಮು.
ಅಂದರೆ ನೀವು ಈ ಬೆಳಕು ಕೆಳಗಡೆ ಬೀಳ್ದಲ್ಲಿರೋದ್ರಿಂದ ಇಲ್ಲೇನು ಹಾಕಿದ್ರು ಕರೆಕ್ಟಾಗಿ ಬರುತ್ತೆ, ಕಳೆ ಬರುತ್ತೆ.
ಹಾಂ, ಬರಲ್ಲ. ಬಟ್ ನೋಡಿ, ಇದು ಕಳೆ ಚೆನ್ನಾಗಿ ಬರ್ತಾಯಿದೆ, ಕಳೆ ಗ್ರೀನ್ ಅದು ತುಂಬ ಸ್ಟ್ರಾಂಗಾಗಿ ಬರ್ತಾ ಇದೆ. ನಾವು ಬೇರೆ ಏನಾದ್ರು ಹಾಕೋಕೆ ಹೋದ್ರೆ ಬರ್ತಾ ಇಲ್ಲ. ನಾವು ಇದಕ್ಕೇನು ಗೊಬ್ಬರ ಹಾಕಲ್ಲ, ಏನು ಹಾಕಲ್ಲ, ಬಟ್ ಚೆನ್ನಾಗಿ ಬರುತ್ತೆ. ಅದು ಯಾವ ಟೆಕ್ನಾಲಜಿನೂ ನಮ್ಗೆ ಗೊತ್ತಿಲ್ಲ, ಅದು ಗಿಡದ ಟೆಕ್ನಾಲಜಿ ಯಾರು ಗೊತ್ತಿರೋರು ಹೇಳ್ಬೇಕು.